ಗೌರಿ, ಇದೇ ಕಣೆ ಬೆಂಗಳೂರು. ಬಂದಿದ್ದ ಎಂದಾದ್ರೂ ಬೆಂಗಳೂರಿಗೆ? ಇಲ್ಲ ನೇತ್ರ, ನಾನು ಏನಕ್ಕೆ ಬರೋಣ ಹೇಳು, ಏನು ಕೆಲಸ ಐತೆ ಇಲ್ಲಿ? ಯಾರು ಸಂಬಂಧಿಕರು ಇಲ್ಲ, ಎಂಥದ್ದು ಇಲ್ಲ. ಹ್ಮ್ ಏನೋ ನಮ್ಮೂರವರು ಕೆಲಸಕ್ಕೆ ಅಂತನ ಬಂದಿರೋರು ಇದ್ದಾರೆ, ಯಾರು ಅಂತ ನಮಗೇನು ಗೊತ್ತು ಹೇಳು? ಹಾಂ, ನಮ್ಗೆ ಯಾರು ಸಂಬಂಧಿಕರು ಇಲ್ಲ, ನಾವು ಯಾವ್ದಕ್ಕೂ ಬಂದು ಇಲ್ಲ, ಏನು ಕೆಲಸನೂ ಇಲ್ಲ ಅಲ್ಲ ಬೆಂಗಳೂರು ಕಡೆಗೆ ಬರೋಂಥದ್ದು. ಈಗ ಹೆಂಗೋ ಉಪ್ಪಿನಕಾಯಿ ದೆಸೆಯಿಂದನ ಬೆಂಗಳೂರಿಗೆ ಬರಂಗ ಆಯ್ತಮ್ಮ. ಹ್ಮ್ ಇಲ್ಲಿ ತುಂಬ ಇದಪ್ಪ, ಅಯ್ಯೋ ಬಸ್ಸು ಲಾರಿ ತುಂಬ್ಕೊಂಡಿರ್ತವೆ, ಹೆಂಗ್ ಓಡಾಡ್ತಾರೋ ಏನು ಕತ್ತಿಯೋ. ನಿಮ್ಮ ಅಮ್ಮಯ್ಯ ಬೆಂಗಳೂರಿಗೆ ಬಂದೆ ಅಲ್ವಾ, ಅವಾಗೆಲ್ಲ ನಾ ತಪ್ಪಿಸ್ಕೊಂಡು ಹಾಂ ಏನೋ ಏಟಾಗಿ ಪ್ರಜ್ಞೆ ತಪ್ಪಿ ಎಲ್ಲ ಮರ್ತೋಗಿತ್ತಲ್ಲ, ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಬೆಂಗಳೂರು ಸವಾಸನೆ ಬೇಡ ಅನ್ಸುತ್ತೆ ಕಣೆ ನೇತ್ರ. ಹ್ಮ್ ಅಯ್ಯೋ, ನಮ್ಮ ಅಮ್ಮಯ್ಯಗಂದ್ರೆ ಏನು ಗೊತ್ತಾಗ್ತಾ ಇರ್ಲಿಲ್ಲ, ಓದಕ್ ಬರೆಯಕ್ ಬರ್ತಾ ಇರ್ಲಿಲ್ಲ, ದುಡ್ಡು ಬೇರೆ ಇರ್ಲಿಲ್ಲ, ತಪ್ಪಿಸ್ಕೊಂಡ್ಬಿಟ್ಟಿತ್ತು. ನಾವೇನ್ ಅಂತವ್ರಾ? ಹಾ, ಓದಕ್ಕೂ ಬರೆಯಕ್ಕೂ ಬರುತ್ತೆ, ನಾಲ್ಕು ಜನ ಕೇಳೋಂಥ ಧೈರ್ಯ ಐತೆ. ಹ್ಮ್ ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ, ನಾನಿದ್ದೀನಲ್ಲ. ನಿನಗೇನೋ ಧೈರ್ಯ ಐತಮ್ಮ, ನನಗಂತೂ ಭಯ ಜಾಸ್ತಿ ಹಿಂಗೆಲ್ಲನ ಟೌನ್ ಗೇವ್ನಿಗೆ ಬಂದಾಗ. ಹಾ, ನಾನು ಅಲ್ಲೇ ತುಮಕೂರಿಗೋ ಇಲ್ಲ ದುರ್ಗಕ್ಕೋ ಹೋದಾಗ್ಲೇನೆ ಎದ್ರಕಮ್ಮಂಗಾಗುತ್ತೆ, ಎಲ್ಲ ಸಿ ಹೋಗ್ತೀವೋ ಏನೋ ಎತ್ತ ಅಂತಾನ. ಸರಿ ಆಯ್ತು ನಡಿ. ಯಾವ್ದದು, ಯಾವ ಫ್ಯಾಕ್ಟ್ರಿ? ಅದು ಸಮೃದ್ಧಿ ಉಪ್ಪಿನಕಾಯಿ ಅಂತೆ ಅವ್ರದ್ದು ಉಪ್ಪಿನಕಾಯಿ ಫ್ಯಾಕ್ಟ್ರಿ. ಅವ್ರ ಹೆಸರು ರಾಮ್ ಪ್ರಸಾದ್ ಅಂತ ಏನೋ ಹೇಳಿದ್ರಲ್ಲ, ಇದೇ ಏರಿಯಾದಾಗ ಇರೋದದು. ಹಾ ಬಾ, ಯಾರನ್ನಾದ್ರೂ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಹುಡ್ಕೊಂಡು ಹೋದ್ರೆ ಅಲ್ಲೇ ಹೆಸರು ಬೋರ್ಡ್ ಹಾಕಿರ್ತಾರೆ. ಸರಿ ಆಯ್ತು ನಡಿಯಮ್ಮ, ಬೇಗ ಮುಗಿಸ್ಕೊಂಡು ಊರಿಗೆ ಹೋಗ್ಬಿಡ್ಬೇಕು ಕತ್ಲಾಗೋ ಅಷ್ಟೊತ್ತಿಗೆ. ಆಮೇಲೆ ಕತ್ಲಾದ್ರೆ ಎಲ್ಲಿ ಪರದಾಡಕ್ಕಾಗಲ್ಲ. ಹ್ಮ್ ಬಸ್ಸು ಗಿಸ್ಸು ಸಿಗ್ತಾವೋ ಇಲ್ವೋ ಕತ್ಲಾಗಿ, ನನಗಂತೂ ಭಯವಾಗ್ದಂಗೆ ಆಗ್ತೈತಿ. ಏನ್ ಭಯ ಪಡ್ಬೇಡ ಬಾ. ನೇತ್ರ, ನಿಜವಾಗ್ಲೂ ಅವರು ನಮಗೂ ಉಪ್ಪಿನಕಾಯಿ ಆರ್ಡರ್ ಕೊಡ್ತಾರಾ ಅಥವಾ ಏನಂತಾರೋ ಏನೋ ಅಂತ ಭಯ ಆಗ್ತೈತಿ ಕಣೆ. ಏನೂ ಆಗಲ್ಲ, ಪ್ರಯತ್ನ ಮಾಡೋದು ಮಾಡೋಣ ನಡಿ. ಹಾ, ಅವರು ಒಳ್ಳೆಯವ್ರ ಥರನೇ ಇದ್ದಾರೆ. ಅವತ್ತು ಮಾತಾಡಿಸ್ದಾಗ ಎಷ್ಟು ಚೆನ್ನಾಗಿ ಮಾತಾಡಿದ್ರಲ್ಲ, ಅಡ್ರೆಸ್ಸು ಫೋನ್ ನಂಬರು ಎಲ್ಲ ಕೊಟ್ರಲ್ಲ. ಹ್ಮ್ ನಡಿ. ಗೌರಿ, ಯಾರೋ ಹುಡುಗ ಬರ್ತಾ ಇದ್ದಾನೆ ಕಣೆ, ಅವನು ಕೇಳೋಣ ಬಾ, ಸಮೃದ್ಧಿ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಎಲ್ಲೈತಿ ಅಂತಾನ. ಅಪ್ಪಿ ಅಪ್ಪಿ ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಮೋಹನ್ ಅಂತ ಅಕ್ಕ. ಏನು ಬೇಕಾಗಿತ್ತು?
ಏನೂ ಇಲ್ಲ, ಇಲ್ಲಿ ಸಮೃದ್ಧಿ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಐತಲ್ಲ, ಎಲ್ಲೈತದು? ನಾವು ಹಳ್ಳಿಯಿಂದ ಬಂದಿದೀವಿ. ಆ ಫ್ಯಾಕ್ಟ್ರಿ ಎಲ್ಲೈತೆ ಅಂತ ನೀನ್ ನೋಡಿದ್ಯಾ?
ಹಾಂ, ನೋಡಿದ್ದೀನಿ. ಇದೇ ಏರಿಯಾದನೇ, ಈ ದೇವಸ್ಥಾನ ಬಿಟ್ಟು ಪಕ್ಕದಲ್ಲೈತಲ್ಲ ಅದೇ ಆ ಫ್ಯಾಕ್ಟ್ರಿ. ಹಾಂ.
ಹೌದಾ, ತುಂಬಾ thanks ಕಣಪ್ಪಿ.
ಹಾಂ, ಓಕೆ ಅಕ್ಕ. ದೇವಸ್ಥಾನ ಬಿಟ್ಟು ಸ್ವಲ್ಪ ಮುಂದೆ ಅಲ್ಲಿದೆ ನೋಡಿರಿ.
ಸರಿ ಓಕೆ ಅಪ್ಪಿ, ನಾವು ಹೋಗ್ತೀವಿ. ನೇತ್ರ, ದೇವಸ್ಥಾನ ಯಾವುದು? ಕೈ ಮುಕ್ಕಳೆ ಹೋಗಿದ್ ಕೆಲಸ ಎಲ್ಲ ಒಳ್ಳೇದಾಗ್ಲಪ್ಪ ದೇವ್ರೇ ಅಂತನಾ. ಹ್ಞೂ ಕಣೆ, ದೇವಸ್ಥಾನ ಮುಂದೆನೆ ಹೋಗ್ತಾ ಇದೀವಿ ಅಂದ್ರೆ ಎಲ್ಲ ಒಳ್ಳೇದಾಗುತ್ತೆ. ನಡಿ ದೇವ್ರೇ, ಹೋಗ್ತಾ ಇದ್ದೀವಿ, ನಮ್ಗೆ ಉಪ್ಪಿನಕಾಯಿ ಆರ್ಡರ್ ಕೊಡೋಂಗೆ ಮಾಡಪ್ಪ, ಯಾವುದೇ ಅನುಮಾನ ಇಲ್ದಂಗೆ. ಹ್ಞೂ ಗೌರಿ, ಇದೇ ಅನ್ಸುತ್ತೆ ಉಪ್ಪಿನಕಾಯಿ ಫ್ಯಾಕ್ಟ್ರಿ, ಬಾ ಕೇಳೋಣ ಹುಡುಗನ್ನ. ಹ್ಞೂ ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್, ಏನಾಗಬೇಕಾಗಿತ್ತು?
ಸಮೃದ್ಧಿ ಉಪ್ಪಿನಕಾಯಿ ಫ್ಯಾಕ್ಟ್ರಿ ಅಂದ್ರೆ ಇದೇನಾ? ಹಾಂ
ಹೌದು, ಇದೇನೆ. ಯಾಕೆ, ಏನು ಆಗಬೇಕಾಗಿತ್ತು? ಯಾರನ್ನು ನೋಡಬೇಕಾಗಿತ್ತು ನೀವು? ಹಾಂ.
ಅದೇ ಇದು ಓನರು ರಾಮ್ ಪ್ರಸಾದ್ ಸರ್ ಇದಾರಲ್ಲ, ಅವ್ರನ್ನೂ ನೋಡ್ಬೇಕಾಗಿತ್ತು ಸ್ವಲ್ಪ. ಇದಾರ ಅವರು?
ಹಾಂ, ಇದ್ದಾರೆ ಮೇಡಮ್.
ರೀ ಇದಾರಂತೆ ಅವರು ಸರ್. ಹೌದಾ, ಕೇಳು ಹಂಗಾರೆ, ಮಾತಾಡ್ಸ್ತೀವಿ, ಮಾತಾಡ್ಸ್ಬೇಕು ಅವ್ರನ್ನ, ತೋರಿಸ್ರಿ ಸ್ವಲ್ಪ ಅಂತಾನ. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನರಸಿಂಹ ಅಂತನ. ಹಾಂ ಸರಿ, ಒಂದು ನಿಮಿಷ ಇಲ್ಲೇ ನಿಂತ್ಕೊಂಡಿರಿ, ನಾನು ಹೋಗಿ ನಮ್ಮ ಸರ್ ಹತ್ರ ಕೇಳ್ಕೊಂಡು ಬರ್ತೀನಿ. ಹಾಂ, ನಿಮ್ಮ ಹೆಸ್ರೇನಂತ ಹೇಳಿದ್ರಿ?
ನಮ್ಮ ಹೆಸರು ನೇತ್ರ ಅಂತನ, ರಾಮನಹಳ್ಳಿ ಅವರು. ಹಾಗಂತ ಹೇಳ್ಬಿಡಿ.
ಸರಿ ಆಯಿತು.
ಏ ಗೌರಿ, ಯಾಕೆ ಸಪ್ಪಗಿದೀಯಾ? ಸರ್ ಸಿಕ್ಕಿದ್ರಲ್ಲ ಇನ್ನೇನು, ಯಾಕೆ ಭಯ, ಖುಷಿಯಾಗಿರು. ಅಯ್ಯೋ ನನಗಂತೂ ಏನಾಗುತ್ತೋ ಏನೋ, ಸ ಅವ್ರು ಏನು ಹೇಳ್ತಾರೋ ಅಂತ ಭಯ ಕಣೆ ನೇತ್ರ. ಹ್ಞೂ ಎಲ್ಲಿಗಾನ ಬಂದಿದ್ದೀವಿ, ನಮ್ಮ ಕೆಲಸ ಆಗಿದ್ರೆ ಅಯ್ಯೋ ಸುಮ್ಮನೆ ವ್ಯರ್ಥ ಆದಂಗಾಗುತ್ತೆ ಅಂತ ಅಷ್ಟೇನೆ. ಅಯ್ಯೋ ಹಂಗೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಆರಾಮಾಗಿರು. ಹ್ಞೂ ಗೌರಿ, ಹುಡುಗ ಬಂದ ಕಣಿ. ಏನು ಹೇಳಿದ್ರು ಸರ್?
ಆಫೀಸಲ್ಲಿದ್ದಾರೆ, ಬರಬೇಕಂತೆ, ಬನ್ನಿ ಕರ್ಕೊಂಡು ಹೋಗ್ತೀನಿ.
ಹೌದಾ, ತುಂಬಾ thanks, ನಡೀರಿ ಬರ್ತೀನಿ.
ಸರ್ ಅವರಿಬ್ಬರು ಬಂದರು ಸರ್, ಹೆಣ್ಮಕ್ಳು. ಒಳಗಡೆ ಕರಿ ಅವ್ರನ್ನ. ಮೇಡಮ್ ಬನ್ನಿ ಒಳಗಡೆ, ಸರ್ ಕರೀತಾ ಇದ್ದಾರೆ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ನಮಸ್ಕಾರ, ನಿಮ್ಮ ಹೆಸರು ನೇತ್ರ ಏನೋ ಅಂತ ಹೇಳಿದ್ರಿ ಅಲ್ವಾ?
ಹೌದು ಸರ್, ನನ್ನ ಹೆಸರು ನೇತ್ರ ಅಂತನ, ಸೂಜಿ ಅವರ ಅತ್ತಿಗೆ. ಇವಳು ನನ್ನ ಫ್ರೆಂಡು ಗೌರಿ ಅಂತನ. ಇವಳು ನಾನೇ ಸೇರ್ಕೊಂಡು ಪಾರ್ಟ್ನರ್ಶಿಪ್ನಾಗೆ ಉಪ್ಪಿನಕಾಯಿ ಮಾಡ್ತಾ ಇರೋದು. ಹ್ಮ್
ಓಕೆ, ಕೂತ್ಕೊಳ್ಳಿ ಮಾತಾಡೋಣ. ಅಡ್ರೆಸ್ ಹುಡ್ಕೋಕ್ಕೇನು ಕಷ್ಟ ಆಗಲಿಲ್ಲ ಅಲ್ಲ ನಿಮಗೆ?
ಕಷ್ಟ ಏನೂ ಆಗ್ಲಿಲ್ಲ ಸರ್, ನೀವು ಅಡ್ರೆಸ್ ಎಲ್ಲ ಕರೆಕ್ಟಾಗಿ ಬರ್ಕೊಟ್ಟಿದ್ರಲ್ವಾ, ನಾವು ಸೀದಾ ನಾವು ಹುಡ್ಕೊಂಡು ಇಲ್ಲಿಗೆ ಬಂದ್ವಿ. ಇದೇ ಏರಿಯಾದಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಇಳಿದ್ಬಿಟ್ಟು ನಡ್ಕೊಂಡು ಬಂದ್ವಿ ಇಲ್ಲಿಗ ನಾನು. ಹ್ಮ್ ಯಾರೋ ಒಬ್ಬ ಹುಡುಗ ಹೇಳ್ದ, ಆಮೇಲೆ ಮುಂದೆಗಡೆ ಉಪ್ಪಿನಕಾಯಿ ಇದೆಲ್ಲ ಇಟ್ಟಿದ್ರಲ್ಲ ನೋಡ್ಕೊಂಡು ಕೇಳ್ಕೊಂಡ್ ಬಂದ್ವಿ ಸರ್. ಹಾ
ಹಾಂ ಸರಿ ಆಯಿತು, ಹೇಳಿ. ನೀವು ಉಪ್ಪಿನಕಾಯಿ ಮಾಡ್ತೀರಾ? ಯಾವ್ಯಾವ ಥರ ಉಪ್ಪಿನಕಾಯಿ ಮಾಡ್ತೀರಾ?
ನಾವು ನಿಂಬೆಕಾಯ್ದು, ಆಮೇಲೆ ಮಾವಿನಕಾಯ್ದು, ಎಳ್ಳಿಕಾಯ್ದು ಇಷ್ಟೆಲ್ಲ ಮಾಡ್ತಾ ಇದ್ದೀವಿ ಸರ್.
ಹೌದಾ? ಮತ್ತು ಇನ್ನೂ ಮಿಕ್ಸ್ ಎಲ್ಲ ಮಾಡೋಕ್ಕೆ ಬರುತ್ತಾ ನಿಮಗೆಲ್ಲನ?
ಮಿಕ್ಸ್ ಎಲ್ಲ ಇನ್ನೂ ಮಾಡೋದು ಅಷ್ಟು ಕಲ್ತಿಲ್ಲ ಸರ್, ಆದರೆ ಪ್ರಯತ್ನ ಮಾಡಿ ಮಾಡೋದನ್ನು ಕಲ್ತು ಅದನ್ನು ಶುರು ಮಾಡ್ತೀವಿ ಸರ್. ನೀವೇನಾರು ಆರ್ಡರ್ ಕೊಟ್ರೆ. ಹಾಂ, ನಮಗೆ ನಿಮ್ಮ ಕಡೆಯಿಂದ ನಾ ಸ್ವಲ್ಪ ಆರ್ಡರ್ ಬೇಕಾಗಿತ್ತು. ನಾವು ಹಳ್ಳಿಲಿ ಹೋಟ್ಲಿಗೆ, ಆಮೇಲೆ ಅಂಗಡಿಗಳಿಗೆ, ಹೋಲ್ಸೇಲ್ ಅಂಗಡಿಗಳಿಗೆ ಎಲ್ಲ ಕೊಡ್ತಾ ಇದ್ದೀವಿ. ಆದರೆ ಅಲ್ಲ ಅಷ್ಟು ನಮಗೇನು ಇದಾಗಲ್ಲ ಬೆನಿಫಿಟ್ಟು. ಫ್ಯಾಕ್ಟ್ರಿಗಳಾದರೆ ನೀವಾದರೆ ಬೇರೆ ಕಡೆ ಎಲ್ಲ ಸಾಗಿಸ್ತಿರ್ತೀರಾ ಹೊರದೇಶಕ್ಕೆ, ಅದಕ್ಕೆ ಇದಕ್ಕೆ ಅಂತನ. ಅದಕ್ಕೋಸ್ಕರ ನಾವು ನಿಮ್ಮನ್ನ ಅಡ್ರೆಸ್ ಇಸ್ಕೊಂಡು ಇಲ್ಲಿವರೆಗೂ ಕೇಳ್ಕೊಂಬಂದಿದ್ದೀವಿ. ದಯವಿಟ್ಟು ನಮಗೆ ಆರ್ಡರ್ ಕೊಡಿ ಸರ್. ಹೌದು ಸರ್, ನಾವು ತುಂಬ ಬಡವರು. ನಾವು ಏನೋ ಒಂದು ಪ್ರಯತ್ನ ಮಾಡಿ ಏನಾದರೂ ಒಂದು ಸಾಧನೆ ಮಾಡೋಣ, ದುಡಿಮೆ ಮಾಡೋಣ. ನಮ್ಮ ಮನೇಲೂ ಕಷ್ಟ, ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೀವಿ. ಇವ್ರ ಮನೇಲೂ ಅಷ್ಟೇನೆ, ಇಬ್ರು ಏನೋ ಸ್ವಲ್ಪ ಸ್ವಲ್ಪ ಬಂಡವಾಳ ಹಾಕ್ಬಿಟ್ಟು ಮಾಡ್ತಾ ಇದ್ದೀವಿ. ಈಗೇನು ಸಮಸ್ಯೆ ಇಲ್ಲ, ಸ್ವಲ್ಪ ದುಡಿಮೆ ಮನೆ ಖರ್ಚಿಗೆ ಎಲ್ಲ ಆಗ್ತಾ ಇದೆ. ಆದ್ರೂ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ನಮಗೂ ಆಸೆ ಇದೆ. ಅದಕ್ಕೆ ಸೂಜಿ ಅವ್ರಿಗೆ ಕೊಟ್ಟಿದ್ರಲ್ಲ ಆರ್ಡ್ರು, ಅದೇ ಥರ ನಮಗೂ ಕೊಡಿ. ಅವ್ರದ ನಿಲ್ಸ್ಬಿಟ್ಟು ನಮಗೆ ಕೊಡಿ ಅಂತ ನಾವೇನು ಕೇಳಲ್ಲ. ನಮಗೂ ಆರ್ಡರ್ ಕೊಟ್ಟರೆ ಚೆನ್ನಾಗಿರುತ್ತೆ, ನಾವು ಅವ್ರಿಗಿನ್ನ ರುಚಿಯಾಗಿ ಮಾಡ್ತೀವಿ. ನೀವೇನೇ ಒಂದ್ಸಲ ಬಂದ್ಬೇಕು ಅಂದರೆ ನಮ್ಮೂರಿಗೆ ಬಂದು ನೋಡ್ಬೋದು, ಚೆಕ್ ಮಾಡ್ಬೋದು, ನಮ್ಮೂರಿನ ಜನಗಳ್ನು ಕೇಳಿ ನಾವು ಹೆಂಗೆ ಮಾಡ್ತೀವಿ, ಎಷ್ಟು ಚೆನ್ನಾಗಿ ಮಾಡ್ತೀವಿ ಉಪ್ಪಿನಕಾಯಿನ ಅಂತನ. ಆಮೇಲೆ ಬಂದ್ಬಿಟ್ಟು ವಿಚಾರಿಸಿ ನಾವು ಶೆಡ್ ಮಾಡಿರೋದು ನೋಡಿಬಿಟ್ಟು ಆಮೇಲೆ ನೀವು ಆರ್ಡರ್ ಕೊಡಿ, ಪರವಾಗಿಲ್ಲ. ಹ್ಞೂ ಆದರೆ ನಾವು ಇಲ್ಲಿವರೆಗೂ ಬಂದಿರೋದಕ್ಕೆ ನಿರಾಸೆ ಮಾಡಬೇಡಿ ಸರ್, ದಯವಿಟ್ಟು. ನಿಮ್ಮನ್ನೇ ನೆಚ್ಕೊಂಡು ಬಂದಿದ್ದೀವಿ, ನೀವು ತುಂಬ ಒಳ್ಳೆಯವರು, ಸಹಾಯ ಮಾಡೇ ಮಾಡ್ತೀರಾ ಅಂತನ ನೇತ್ರ ಹೇಳ್ತಾ ಇದ್ಲು. ಅದಕ್ಕೆ ನನಗಂತೂ ಏನೋ ಒಂಥರ ಭಯನೂ ಆದಂಗೆ ಆಗ್ತಾ ಇದೆ ಸರ್, ಒಂಥರ ಖುಷಿನೂ ಆಗ್ತಿದೆ, ಅದಕ್ಕೆ ಒಂಥರ ಆಗ್ತಿದೆ ಮಾತಾಡೋಕ್ಕೆ.
ಆಯ್ತಮ್ಮ, ಖಂಡಿತವಾಗ್ಲೂ ನಾನು ನಿಮಗೆ ಆರ್ಡ್ರ್ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಂ, ಈಗ ಸೂಜಿಯವರು ಮನೆ ಕೆಲಸದಲ್ಲಿ ಸ್ವಲ್ಪ ಆರ್ಡ್ರ್ ಕಡಿಮೆ ಕೊಟ್ಟಿದ್ದಾರೆ ಈ ತಿಂಗಳು. ನಮಗೂ ಯಾರಿಗಾದ್ರೂ ಬೇರೆಯವ್ರಿಗೆ ಕೊಡಬೇಕು ಅದೇ ಥರ ರುಚಿಯಾಗಿ ಉಪ್ಪಿನಕಾಯಿ ಮಾಡೋ ಅಂಥವ್ರಿಗೆ ಅಂತ ಅಂದ್ಕೊಂಡಿದ್ವಿ. ಈಗ ನೀವಾಗಿ ನೀವು ಬಂದಿದ್ದೀರಾ, ಈಗ ಹಸಿವಿರೋರಿಗೆ ಊಟ ಕೊಡಬೇಕು ಅಂತ ಹೇಳ್ತಾರಲ್ಲ, ಹಂಗಾಯ್ತು. ನಾವು ಬೇರೆ ಕಡೆ ಯಾರನ್ನಾದ್ರೂ ವಿಚಾರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಅಷ್ಟರೊಳಗೆ ನೀವು ಯಾವತ್ತು ಕೇಳಿದ್ರಲ್ಲ, ನೀವು ಬರ್ದಿದ್ರೆ ಬೇರೆಯವ್ರಿಗೆ ಕೊಡೋಣ ಅಂತ ಅಂದ್ಕೊಂಡೆ. ಹೆಂಗೋ ನೀವು ಇವತ್ತು ಬಂದು ಒಳ್ಳೆ ಕೆಲಸ ಮಾಡಿದ್ವಿ ಮಾಡಿದ್ರಿ. ಇಲ್ಲಾಂದರೆ ನಾನು ನಾಳೆಯಿಂದ ಬೇರೆ ಯಾವುದಾದ್ರೂ ಉಪ್ಪಿನಕಾಯಿ ಮಾಡೋರಿಗೆ ಆರ್ಡ್ರ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಮುಂಚೆ ಒಬ್ಬರು ಮಾಡಿಕೊಡೋರು, ಆದರೆ ಅವ್ರದ್ದು ಅಷ್ಟೊಂದು ಟೇಸ್ಟ್ ಇರ್ತಾ ಇರಲಿಲ್ಲ. ಹಾಗಾಗಿ ಅವ್ರಿಗೆ ಕೊಡೋದು ಬೇಡವೋ ಅಂತ ಯೋಚನೆ ಮಾಡ್ತಿದ್ದೆ. ಕೊನೆಗೆ ನೀವು ಬಂದಿದ್ದು ತುಂಬ ಒಳ್ಳೆಯದಾಯಿತು. ನೀವು ಹೊಸಬ್ರು, ನೀವು ಮುಂಚೆ ಮಾಡ್ತಾಯಿದ್ರಿ ಅಂತ ಹೇಳಿದ್ರಿ ಅಲ್ವಾ?
ಹೌದು ಸರ್, ನಾನು ಸೂಜಿನೇ ಮುಂಚೆ ಮಾಡ್ತಾ ಇದ್ದಿದ್ದು. ಅವಳು ತವ್ರ ಮನೇಲಿದ್ದಾಗ, ಆಮೇಲೆ ಮದುವೆ ಮಾಡ್ಕೊಂಡು ಹೋದ್ಮೇಲೆ ನಾನು ಬಿಟ್ಬಿಟ್ಟೆ. ನನಗೂ ಮಕ್ಕಳಾದವು ಅವಳಿ ಜವಳಿ, ಹಂಗಾಗಿ ನಾನು ಮಾಡೋದು ಬಿಟ್ಟೆ. ಆಮೇಲೆ ನನ್ನ ಮಕ್ಕಳು ಇವಾಗ ದೊಡ್ಡವರಾಗಿದ್ದಾರೆ, ಅವರಾಗಿ ಅವರು ಆಟ ಆಡ್ಕೊಂಡಿರ್ತಾರೆ, ನಮ್ಮ ಮತ್ತೆ ನೋಡ್ಕೊಂತಾರೆ. ಅದಕ್ಕೆ ಈಗ ಈ ಒಂದು ಆರು ತಿಂಗಳಿಂದ ಮತ್ತೆ ಶುರು ಮಾಡಿದೀವಿ ನಾನು ಇವಳು ಸೇರ್ಕೊಂಡು. ಹಂಗಾಗಿ ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಸೂಜಿ ಏನು ನಿಮ್ಮ ಹತ್ರ ಆರ್ಡರ್ ತಗೊಂಡೆ, ಒಳ್ಳೆ ದುಡಿಮೆ ಮಾಡ್ಕೊಂಡು ಇವತ್ತು ಮನೆ ಕಟ್ಟಿ ಚೆನ್ನಾಗಿದ್ದಾಳೆ. ಹ್ಮ್
ಸರಿ ಆಯ್ತಮ್ಮ, ನಾನು ನನ್ನ ಅಸಿಸ್ಟೆಂಟ್ನ ಕರ್ಕೊಂಡು ಯಾವತ್ತು ಬರಲಿ ನಿಮ್ಮೂರಿಗೆ? ಒಂದು ಸಲ ಚೆಕ್ ಮಾಡಿಕೊಂಡು ಬರ್ತೀನಿ, ಆಮೇಲೆ ನಿಮಗೆ ಆರ್ಡ್ರ್ ಕೊಡ್ತೀನಿ. ಹಾಂ,
ಓಕೆ ಸರ್, ಹಂಗೆ ಮಾಡಿ, ಚೆಕ್ ಮಾಡಿ ಬಂದು ನಮ್ಮೂರಿಗೆ ಬಂದು. ಹಾಂ, ತುಂಬಾ ಸಂತೋಷ ಆಯ್ತು. <laughs> ಹೌದು ಸರ್, ಬನ್ನಿ, ನಾಳೆನೆ ಬನ್ನಿ ಸರ್, ತಡ ಮಾಡಬೇಡ್ರಿ. ಹಾಂ, ನಮಗೂ ಖುಷಿ ಖುಷಿ ಆಗುತ್ತೆ.
ಸರಿ ಆಯ್ತಮ್ಮ. ಹಾಂ, ನರಸಿಂಹ ನರಸಿಂಹ ಸರ್, ಎರಡು ಜ್ಯೂಸ್ ತಗೊಂಬ ಹೋಗು.
ಪರವಾಗಿಲ್ಲ ಬಿಡಿ ಸರ್, ಜ್ಯೂಸ್ ಗೀಸ್ ಏನು ಬೇಡ.
ಪರವಾಗಿಲ್ಲ, ಕುಡೀರಿ. ಹ್ಞೂ, ತಗೊಂಬ ಹೋಗು ನರಸಿಂಹ ನೀನು. Okay sir.
Sir, ನೀವು ತುಂಬಾ ಒಳ್ಳೆಯವರು ಸರ್, ನಿಮ್ದು ತುಂಬಾ ದೊಡ್ಡ ಮನಸ್ಸು. ಹಾಂ, ನಮ್ಮಂಥ ಬಡವರನ್ನ ಇಷ್ಟು ಚೆನ್ನಾಗಿ ಕೂರಿಸಿ ಮಾತಾಡಿಸ್ತಾ ಇದ್ದೀರಾ ಅಂದ್ರೆ ನಿಮ್ಮ ಮನಸ್ಸು ತುಂಬಾ ದೊಡ್ಡದು ಸರ್. ನಿಮ್ಗೆ ಆ ದೇವರು ಒಳ್ಳೇದು ಮಾಡಲಿ ಸರ್.
ನಾನು ಮನುಷ್ಯರಿಗೆ ಹಾಗೆ ಕೆಲಸಕ್ಕೆ ಪ್ರಾಮುಖ್ಯತೆ ಕೊಡ್ತೀನಿ. ಯಾಕೆಂದರೆ ಕೆಲಸ ಚೆನ್ನಾಗಿದ್ದರೆ ಎಂಥವ್ರಾದ್ರೂ ನಮ್ಮನ್ನು ಹುಡ್ಕೊಂಬರ್ತಾರೆ. ಹಾಂ, ಸೂಜಿಯವರು ತುಂಬ ಚೆನ್ನಾಗಿ ಉಪ್ಪಿನಕಾಯಿ ಮಾಡ್ತಾರೆ. ಹಂಗೆ ಅದರಿಂದನ ಅವ್ರು ಹೆಚ್ಚು ಕಮ್ಮಿ ಕೊಡೋದು ಸ್ವಲ್ಪ ಲೇಟ್ ಆದ್ರೂ ಅವ್ರಿಗೆ ಆರ್ಡ್ರ್ ಕೊಡ್ತಾ ಇದ್ದೀನಿ. ಹಾಂ, ತುಂಬ ಚೆನ್ನಾಗಿ ಮಾಡ್ತಾರೆ ಕೆಲಸನ.
ನೋಡ್ತಾ ಇರಿ ಸರ್, ನಾವು ಆ ಸೂಜಿಗಿಂತನ ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ರುಚಿಯಾದ ಉಪ್ಪಿನಕಾಯಿ ಕೊಡ್ತೀವಿ. ನಿಮ್ಮ ಫ್ಯಾಕ್ಟ್ರಿ ಇನ್ನೂ ಹೆಸರು ಮಾಡಬೇಕು.
ಹೌದಾ? ನಿಮ್ಮ ಉಪ್ಪಿನಕಾಯಿಗೆ ಏನಾದರೂ ಹೆಸರಿಟ್ಟಿದ್ದೀರೋ ಹೆಂಗೆ?
ಇನ್ನೂ ಏನು ಹೆಸರಿಟ್ಟಿಲ್ಲ ಸರ್, ಸುಮ್ಮನೆ ಹಂಗೆ ಮಾಡ್ತಾ ಇದೀವಿ. ಅಲ್ಲೇ ಲೋಕಲ್ ಅಲ್ವಾ, ಅದಕ್ಕೆ ಇನ್ಮೇಲೆ ಯಾವ್ದಾದ್ರು ಒಂದು ಹೆಸರು ಇಡ್ತೀವಿ.
ಸರಿ ಅಮ್ಮ, ಆಯಿತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.